ನಾವು ರಾಘವೇಂದ್ರ ಸ್ವಾಮಿಗಳನ್ನ ಕೊಂಡಾಡಬೇಕು? ಯಾತಕ್ಕೋಸ್ಕರ ನಾವು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ವಿಶೇಷವಾದ ಭಕ್ತಿಯನ್ನ ತೋರ್ಬೇಕು ಅಂತ ಹೇಳಿದ್ರೆ, ಅಸ್ಮಾಭಿಃ ಸತ್ಪ್ರಬಂಧ ಪ್ರಣಯನ ವಿಷಯೇ ಸ್ತೂಯತೆ ರಾಘವೇಂದ್ರ. ಸತ್ಪ್ರಬಂಧ ಪ್ರಣಯನ ವಿಷಯೇ, ಎಷ್ಟೋ ಜನಗಳಿಗೆ ಗೊತ್ತಿಲ್ಲ ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ನಾವು ಕೇಳಿದ್ದನ್ನೆಲ್ಲ ಕೊಡ್ತಾರೆ. ಮಕ್ಕಳಾಗದೆ ಇರೋರ್ ಮಕ್ಕಳು, ಮದುವೆ ಆಗದೆ ಇರೋರ್ ಮದುವೆ ಆಗುವಂತೆ, ಕೆಲ್ಸ ಇಲ್ದೇ ಇರೋರ್ ಕೆಲ್ಸ, ಮನೆ ಇಲ್ದೇ ಇರೋರ್ ಮನೆ, ಹೀಗೆ ಇದನ್ನೆಲ್ಲವನ್ನು ಕೊಡುವುದು ಮಾತ್ರ ರಾಯರಷ್ಟೇ ಗೊತ್ತಿದೆ. ಆದ್ರೆ ವಾಸ್ತವಿಕವಾಗಿ ರಾಯಲ್ಲಿರೋ ಒಂದು ರಾಯರಲ್ಲಿ ಇರುವ ಒಂದು ಸ್ಪೆಷಲ್ ಕ್ವಾಲಿಟಿ ನಾವು ಮರ್ತೇ ಬಿಟ್ಟಿದ್ದೀವಿ. ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಹೆಸರಿದೆ, ಪರಿಮಳಾಚಾರ್ಯ. ಯಾಕೆ ಪರಿಮಳಾಚಾರ್ಯ ಕರ್ತಾರೆ ಅಂದ್ರೆ, ಜನ ಅನ್ಕೊಂಡಿರ್ತಾರೆ ಹೊರಗಡೆ ಪರಿಮಳ ಪ್ರಸಾದ ಸಿಗತ್ತಲ್ಲ ಅದಕ್ಕೆ ಇವರು ಪರಿಮಳಾಚಾರ್ಯ ಅಂತ. ಅಲ್ಲ, ರಾಘವೇಂದ್ರ ಸ್ವಾಮಿಗಳಿಗೆ ಪರಿಮಳಾಚಾರ್ಯ ಅನ್ನೋದಕ್ಕೆ ಕಾರಣ ಪರಿಮಳ ಅನ್ನೋ ಶ್ರೇಷ್ಠವಾದ ಗ್ರಂಥವನ್ನ ಬರೆದಿದ್ದಾರೆ. ಮಧ್ವಾಚಾರ್ಯರ ಅನುವ್ಯಾಖ್ಯಾನ ಅಂತ ಒಂದು ಗ್ರಂಥ. ಆ ಅನುವ್ಯಾಖ್ಯಾನಕ್ಕೆ ಟೀಕಾಚಾರ್ಯರು, ಜಯತೀರ್ಥರು ನ್ಯಾಯಸುಧಾ ಅನ್ನೋ ಗ್ರಂಥವನ್ನ ಬರೆದಿದ್ದಾರೆ. ಆ ನ್ಯಾಯಸುಧಾ ಗ್ರಂಥಕ್ಕೆ ಕಾಮೆಂಟ್ರಿ ಆಗಿ ಸಾಮಾನ್ಯ ಜನರಿಗೂ ಅರ್ಥವಾಗುವ ರೀತಿಯಲ್ಲಿ ಬಹಳ ಯೋಗ್ಯವಾದ, ಸರಳವಾದ, ಆದ್ರೆ ಅಷ್ಟೇ ವಿಸ್ತಾರವಾದಂತಹ ಒಂದು ಗ್ರಂಥ ರಾಘವೇಂದ್ರ ಸ್ವಾಮಿಗಳು ಬರೆದಿದ್ದಾರೆ. ಅದಕ್ಕೆ ಪರಿಮಳ ಅಂತ ಕರೀತಾರೆ. ಅಂತಹ ಆ ಪರಿಮಳ ಅನ್ನೋ ಶ್ರೇಷ್ಠವಾದ ಗ್ರಂಥವನ್ನ ಬರೆದು ನಾವೆಲ್ಲರೂ ನಮ್ಮ ಶಾಸ್ತ್ರ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳಲ್ಲಿ ಹೆಚ್ಚು ಶ್ರದ್ಧೆಯನ್ನ ತೋರುವಂತೆ ರಾಘವೇಂದ್ರ ಸ್ವಾಮಿಗಳು ಮಾಡಿದ್ರಿಂದ ಅವರ ಪೀಠದಲ್ಲಿ ಬಂದಿರತಕ್ಕಂತಹ ಇನ್ನು ಅನೇಕ ಅವರ ಶಿಷ್ಯ ಸಂಪತ್ತು ಏನಿದ್ದಾರೆ ಅವರೆಲ್ಲರೂ ಆ ಶಾಸ್ತ್ರವನ್ನ ನಂಬಿಕೊಂಡು, ಅದನ್ನ ಓದಿಕೊಂಡು, ಅದನ್ನ ಪಾಠ ಪ್ರವಚನ ಮಾಡಿಕೊಂಡು, ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನೊಬ್ಬರಿಗೂ ಉಪದೇಶ ಮಾಡಿಕೊಂಡು ಬಂದಿದ್ರಿಂದ ಇವತ್ತು ಇಂತಹ ಅನೇಕ ಮಠಗಳು ಎಲ್ಲ ಕಡೆಯಲ್ಲಿದ್ದು ಅಲ್ಲಿ ನಮಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತಾ ಇದೆ. ಯಾವ ರೀತಿಯಾಗಿ ರಾಯರ ಜಪ ಮಾಡಬೇಕು, ಯಾವ ರೀತಿಯಾಗಿ ರಾಯರ ಸೇವೆ ಮಾಡಬೇಕು, ಯಾವ ರೀತಿಯಾಗಿ ರಾಯರಿಂದ ನಾವು ಏನನ್ನ ಕೇಳಬೇಕು, ಇವನ್ನೆಲ್ಲ ಉಪದೇಶ ಕೊಟ್ಟಿದ್ರಿಂದ ನಾವಿವತ್ತು ಇಷ್ಟು ದೂರ ದೂರದಿಂದ ಎಲ್ಲ ಬಂದು ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೀವಿ. ರಾಘವೇಂದ್ರ ಸ್ವಾಮಿಗಳು ಪರಿಮಳಾದಿ ಗ್ರಂಥವನ್ನ ಬರೀದೇ ಇದ್ದಿದ್ರೆ ಸುಮ್ನೆ ಅವರು ಒಬ್ಬ ಯಾರೋ ಮೆಜಿಷಿಯನ್ನೋ ಅಥವಾ ಹಿಪ್ನೋಟೈಸ್ ಮಾಡೋರ್ ತರಾನೋ ನಾವು ಅಷ್ಟೇ ಆಗಿಬಿಡ್ತಾ ಇದ್ವಿ. ಆ ತರ ಮಾಂತ್ರಿಕರು ಮಂತ್ರವಾದಿಗಳು ನೂರಾರು ಜನ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಎಲ್ಲಿಯೂ ಕೂಡ ನಾನ್ ನಿಮ್ಗೆ ಇಂಥದ್ದನ್ನ ಸಣ್ಣ ಪುಟ್ಟ ಲೌಕಿಕ ವಿಚಾರಗಳನ್ನ ನಾನ್ ನಿಮ್ಗೆ ಕೊಟ್ಟು ನಿಮ್ಮ ಸಂಸಾರದಲ್ಲೇ ಬೀಳಿಸ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಸಂಸಾರದಿಂದ ನಿಮ್ಮನ್ನ ಬಿಡುಗಡೆ ಮಾಡಿಸಿ ನಿಮ್ಮನ್ನೆಲ್ಲರನ್ನು ಕರ್ಕೊಂಡೋಗಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಂತ ಅವ್ರು ಕೂತಿದ್ರೆ, ನಾವು ಸಣ್ಣ ಪುಟ್ಟ ವಿಷಯಗಳನ್ನ ಮಕ್ಕಳನ್ನ ದೊಡ್ಡ ಅಂಗಡಿಗೆ ಮಾಲಕ್ ಕರ್ಕೊಂಡೋಗಿ ಅಲ್ಲೊಂದ್ ಸಣ್ಣ ಪುಟ್ಟ ಚಾಕ್ಲೇಟ್ ಕೊಡ್ತಿದ್ರೆ ಹೆಂಗೋ ಹಂಗಾಗತ್ತೆ. ಹೀಗೆ ದೊಡ್ಡದಾಗಿರ್ತಕ್ಕಂತ ಗುರುಗಳ ಬಳಿಗೆ ಬಂದು ನಾವು ಸಣ್ಣ ಪುಟ್ಟದ ಯಾವುದೋ ಒಂದು ಇದನ್ನ ಕೇಳ್ಕೊಂಡು ಅಷ್ಟಲ್ಲೇ ತೃಪ್ತರಾಗಿ ಹೊರಟೋಗ್ತೀವಿ. ಹಾಗೆ ಮಾಡಬಾರದು.
ನೀವು ಲೌಕಿಕ ಅನೇಕ ಸಂಕಷ್ಟಗಳಿದ್ರೆ ಅದು ಎಲ್ಲದರ ಜೊತೆಗೆ ಮುಖ್ಯವಾಗಿ ರಾಯರಲ್ಲಿ ಬಂದು ಜ್ಞಾನ, ಭಕ್ತಿ, ವೈರಾಗ್ಯ ಈ ಮೂರನ್ನ ನೀವು ಕೊಡಬೇಕು ಅಂತ ರಾಘವೇಂದ್ರ ಸ್ವಾಮಿಗಳಲ್ಲಿ ಬಿಡದೆ ಕೇಳ್ಕೊಂಡು ಹೋಗ್ಬೇಕು. ಆ ಮೂರ್ ಸಿಕ್ತು ಅಂದ್ರೆ ಆಟೋಮ್ಯಾಟಿಕಲಿ ಬೇರೆ ಎಲ್ಲ ಬಂದೇ ಬರುತ್ತೆ. ಮೂರ್ ಕೀ ಲಾಕರ್ ಅದು. ಮೂರನ್ನ ತೆಗೆದ್ರೆ ಆಮೇಲೆ ಟ್ರೆಜರಿ ಓಪನ್ ಆಗತ್ತೆ, ಅಲ್ಲಿ ಏನ್ ಬೇಕೋ ಅಲ್ಲಿ ನೀವೇ ಹೋಗಿ ತಗೊಳ್ಬೋದು, ಅವ್ರು ಕೇಳೋ ಅಷ್ಟೇ ಇಲ್ಲ. ಹೀಗಾಗಿ ಆ ಟ್ರೆಜರಿಯ ಮೂರು ಕೀ ಏನಿದೆ ಅದು ಜ್ಞಾನ, ಇನ್ನೊಂದು ಭಕ್ತಿ, ಇನ್ನೊಂದು ವೈರಾಗ್ಯ. ಒಳ್ಳೆ ಜ್ಞಾನ ಕೊಡ್ರಿ ನಮ್ಗೆ. ಬೇಡದೇ ಇರುವಂತ ಕಡೆ ಎಲ್ಲ ನಮ್ಮ ಮನಸ್ಸು ಕಾನ್ಸಂಟ್ರೇಟ್ ಮಾಡ್ತಾ ಇದೆ, ಅದು ಬೇಡ. ಒಳ್ಳೆ ವಿಚಾರಗಳ ಕಡೆ ನಮ್ಮ ಮನಸ್ಸು ನಮಗೆ ಜ್ಞಾನ ಬರ್ಬೇಕು. ಮತ್ತೆ ನಿಮ್ಮಲ್ಲಿ ಯಾವಾಗ್ಲೂ ಭಕ್ತಿ ಬೇಕು. ನಮ್ಮಲ್ಲೂ ಜ್ಞಾನ, ಭಕ್ತಿ, ವೈರಾಗ್ಯ ಮೂರು ಇದೆ. ಯಾವುದ್ರಲ್ಲಿ ವೈರಾಗ್ಯ ಅಂದ್ರೆ ದೇವರು ಗುರುಗಳಲ್ಲಿ ವೈರಾಗ್ಯ. ಈ ದೇವರು ಗುರುಗಳು ಬೇಡ, ನಮಗೆ ವೈರಾಗ್ಯ ಇದೆ. ಇನ್ನು ಭಕ್ತಿ ಇದೆ ಯಾವುದ್ರಲ್ಲಿ? ಬೇಡದೆ ಇರತಕ್ಕಂತಹ ಅನೇಕ ವಿಚಾರಗಳ, ಲೌಕಿಕ ವಿಚಾರಗಳಲ್ಲಿ ಒಳ್ಳೆ ಭಕ್ತಿ. ಅದನ್ನ ಕಂಡ್ರೆ ನಮ್ ದಿವಸ ಅದು ಬಿಟ್ರೆ ಇರೋದೇ ಇಲ್ಲ. ಈ ಸೀರಿಯಲ್ ನೋಡದೇ ಇದ್ರೆ ನಿದ್ದೆನೇ ಬರಲ್ಲ ಅಂತ ಎಷ್ಟೋ ಜನಗಳಿಗೆ ಆ ಎಲ್ಲ ಸೀರಿಯಲ್ಗಳಲ್ಲೋ ಮತ್ತೊಂದರಲ್ಲೋ ಯೂಟ್ಯೂಬ್ ಚಾನೆಲ್ಗಳಲ್ಲೋ ತುಂಬಾ ಭಕ್ತಿ ಇದೆ. ಇನ್ನು ಜ್ಞಾನ ಇದೆ ಯಾವುದು? ಪಕ್ಕದ ಮನೆಯವ್ರ ಬಗ್ಗೆ, ಆ ಕಡೆ ಮನೆಯವ್ರ ಬಗ್ಗೆ, ಇವ್ರಿಗೇನಾಗಿದೆ, ಅವ್ರಿಗೇನಾಗಿದೆ, ಅವ್ರಿಗೆ ಯಾವ ಸಮಸ್ಯೆ, ಅವ್ರು ಏನ್ ಮಾತಾಡ್ಕೊತಾ ಇದ್ದಾರೆ, ಅವ್ರ ಬಗ್ಗೆ ಜ್ಞಾನ ನಮ್ಗೆ. ಹೀಗೆ ನೆರೆಹೊರೆಯವರ ಜ್ಞಾನ, ಲೌಕಿಕ ವಿಷಯಗಳಲ್ಲಿ ಭಕ್ತಿ, ಪರಮಾತ್ಮ ಗುರುಗಳಲ್ಲಿ ವೈರಾಗ್ಯ, ಮೂರು ನಮ್ಮಲ್ಲಿದೆ. ಎಲ್ಲ ಅಡ್ವರ್ಸ್ ಎಫೆಕ್ಟ್. ನಮಗೆ ಜ್ಞಾನ, ಭಕ್ತಿ, ವೈರಾಗ್ಯ, ಸರಿಯಾದ ಜ್ಞಾನ, ಸರಿಯಾದ ವಿಚಾರಗಳಲ್ಲಿ ಭಕ್ತಿ, ಶಾಸ್ತ್ರದಲ್ಲಿ ಹಾಗೂ ಗುರು ಹಿರಿಯರಲ್ಲಿ ಭಕ್ತಿ ಇರಬೇಕು. ಮತ್ತೆ ಈ ವಿಷಯ ಪದಾರ್ಥಗಳಲ್ಲಿ ಸ್ವಲ್ಪ ವೈರಾಗ್ಯ ಬರಬೇಕು. ಹೀಗಾಗಿ ಈ ಮೂರನ್ನು ನಾವು ಪಡೆದುಕೊಂಡ್ರೆ ಆವಾಗ ರಾಘವೇಂದ್ರ ಸ್ವಾಮಿಗಳು ನಮಗೋಸ್ಕರ ಇಲ್ಲಿ ಇದ್ದು ಅವರು ಒಳಗಡೆನೆ ಆ ಎಲ್ಲ ಪುಣ್ಯವನ್ನ ನಮಗೆಲ್ಲ ಧಾರೆ ಎರೆದು ನಮ್ಮನ್ನ ಉದ್ಧಾರ ಮಾಡ್ತಾ ಇರೋದಕ್ಕೆ ಆವಾಗ ಸಾರ್ಥಕವಾಗತ್ತೆ. ಆದ್ರಿಂದ ಅಂತಹ ಆ ಪರಮಾತ್ಮನ ಬಳಿಯಲ್ಲಿ ನಾವು ಏನ್ ಕೇಳಬೇಕು ಅನ್ನೋದನ್ನ ಜಗನ್ನಾಥ ದಾಸರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ವನಜಾಂಡದೊಳಖಿಲ ಜೀವರ ತನುವಿನೊಳ ಹೊರ ಇದ್ದು ಕಾಣಿಸದ ನಿಮಿಷೇಶನು ಸಕಲ ಕರ್ಮವ ಮಾಳ್ಪನವರಂತೆ. ಹೇಗೆ ಆ ಹೊಗೆಯೆಲ್ಲ ತುಂಬಿಕೊಂಡಿರ್ತಕ್ಕಂತಹ ಬೆಂಕಿ, ಹೊರಗಡೆ ಹೊಗೆ ಕಾಣುತ್ತೆ, ಆದ್ರೆ ಇದನ್ನ ಸುಡ್ತಾ ಇರೋರು ಯಾರು? ಹೊಗೆ ಅಲ್ಲ, ಸುಡ್ತಾ ಇರೋನು ಅಗ್ನಿ, ಅವನು ಕಾಣಿಸೋದೇ ಇಲ್ಲ. ಹಾಗೆ ನಮಗೆ ಅನೇಕ ಗುರುಗಳ ಮೂಲಕ ಏನು ಫಲ ಸಿಗ್ತಾ ಇದೆಯಲ್ಲ, ಆ ಲೌಕಿಕವಾಗಿರ್ತಕ್ಕಂತಹ ಫಲಗಳು, ಇವೆಲ್ಲದರ ಹಿಂದೆ ಅಗ್ನಿಯಂತೆ ಪರಮಾತ್ಮನು ಕಾಣದೇ ಇರುವಂತಹ ಸುಪ್ತವಾದ ಅಗ್ನಿಯಂತೆ ಒಳಗಡೆ ಇದ್ದಾನೆ. ಆ ಎಲ್ಲರಲ್ಲೂ ಅಗ್ನಿಯಂತೆ ಪರಮಾತ್ಮನು ಇದ್ದಾನೆ. ಆ ಪರಮಾತ್ಮನೆಂಬ ಅಗ್ನಿಯನ್ನ ನಾವು ಕಂಡುಕೊಳ್ಬೇಕು. ನಾವು ಬರೀ ಹೊಗೆನೇ ಸೇವಿಸ್ತಾ ಇದ್ದೇವೆ, ಒಳಗಡೆ ಇರೋ ಅಗ್ನಿಯನ್ನ ಮರೆತು ಬಿಟ್ಟಿದ್ದೇವೆ. ಆದ್ರಿಂದ ಆ ಒಳಗಿರುವಂತಹ ಶಾಸ್ತ್ರದ ಒಳಗಿರುವ ಪರಮಾತ್ಮ ಎಂಬ ಅಗ್ನಿಯನ್ನ ನಾವು ಕಂಡುಕೊಂಡ್ರೆ ಆವಾಗ ನಿಜವಾಗ್ಲೂ ಎಲ್ಲಿಂದ ಹೊಗೆ ಬರ್ತಾ ಇದೆ, ಯಾವುದನ್ನ ಹಚ್ಚಿದ್ರಿಂದ ಇದು ಬರ್ತಾ ಇದೆ ಅನ್ನೋದೆಲ್ಲವೂ ಕೂಡ ನಮಗೆ ಗೊತ್ತಾಗತ್ತೆ. ಆದ್ರಿಂದ ಅಂತಹ ಎಲ್ಲ ವಸ್ತುಗಳಲ್ಲಿ ಸುಪ್ತವಾಗಿ ವ್ಯಾಪ್ತನಾಗಿರುವಂತಹ ಪರಮಾತ್ಮನನ್ನ ತಿಳಿಯುವ ಪ್ರಯತ್ನವನ್ನ ನಾವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮುಂದೆ ಇದೇ ವ್ಯಾಪ್ತಿ ಸಂಧಿಯಲ್ಲಿ ಪರಮಾತ್ಮನು ಹೇಗೆ ವ್ಯಾಪ್ತವಾಗಿದ್ದಾನೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಕಾದ ಕಬ್ಬಿಣ ಹಿಡಿದು ಬಡಿಯಲು ವೇದನವು ಲೋಹಗಳಿಗಲ್ಲದೆ ಅದುದೇನಯ್ಯನಗಲ ಅನಲಗ ವ್ಯಥೆ ಏನು ಮಾಡಿದರೂ. ಒಂದು ಕಬ್ಬಿಣ ಕಾದೋಗಿರುತ್ತೆ, ಮುಟ್ಟಿದ್ರೆ ಸುಟ್ಟೋಗುತ್ತೆ. ಆ ಸುಟ್ಟು ಅಗ್ನಿಯಿಂದ ಚೆನ್ನಾಗಿ ಕಾದೋಗಿರುವಂತಹ ಕಬ್ಬಿಣ ಕೆಂಪಗೆ ಕಾದಿರುತ್ತೆ. ಆ ಕೆಂಪಗೆ ಕಾದಿರುವಂತಹ ಕಬ್ಬಿಣದಲ್ಲಿ ಆ ಸುಡ್ತಾ ಇರೋದು ಯಾವ್ದ್ರಿಂದ? ಬೆಂಕಿಯಿಂದ. ಅದೇ ಒನ್ ಅವರ್ ಟೂ ಅವರ್ ಹಾಗೆ ಇಟ್ಬಿಡ್ರಿ, ಅಥವಾ ಅದ್ರ ಮೇಲೆ ಚೆನ್ನಾಗಿ ನೀರ್ ಹಾಕ್ಬಿಡ್ರಿ, ಅದ್ರ ನಿಜವಾದ ಬಣ್ಣ ಗೊತ್ತಾಗುತ್ತೆ, ಕಪ್ಪಗಿರುತ್ತೆ. ಯಾಕೆಂದ್ರೆ ಕಬ್ಬಿಣ. ಹೀಗೆ ಲೋಹದಲ್ಲಿ ಬೆಂಕಿ ಹಚ್ಚಿದಾಗ ಕೆಂಪಗೆ ಉರಿತಾ ಇರುತ್ತೆ, ಸುಡತ್ತೆ. ಒಂದು ಅದರ ರೂಪ, ಇನ್ನೊಂದು ಅದರ ಪ್ರಭಾವ. ಇವೆರಡು ಸ್ಪರ್ಶ ಹಾಗೂ ರೂಪದಿಂದ ನಮ್ಗೆ ಗೊತ್ತಾಗತ್ತೆ ಇದು ಲೋಹದಲ್ಲಿ ಕೆಂಪಗಿದೆ, ಅದು ನಿಜವಾದ ಕೆಂಪುತನ ಅದ್ರದ್ದಲ್ಲ. ಮತ್ತೆ ಸುಡ್ತಾ ಇದೆ, ಆ ಲೋಹ ಸುಡ್ತಾ ಇಲ್ಲ, ಅದರಲ್ಲಿರುವ ಅಗ್ನಿಯದ್ದೇ ಪ್ರಭಾವ ಅಂತ ಗೊತ್ತಾಗುತ್ತೆ. ಹೆಂಗ್ ಗೊತ್ತಾಗತ್ತೆ ಅಂದ್ರೆ, ಆರೋದ್ ಮೇಲೆ ಅದು ಚೆನ್ನಾಗಿ ನೀರ್ ಹಾಕ್ರಿ, ನೀರ್ ಹಾಕಿ ಅದನ್ನ ಆರಿಸಿಬಿಟ್ರೆ ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರೆ ಆ ಕಬ್ಬಿಣದ ಆ ಸಲಾಕೆ ಏನಿದೆ ಅದು ಕಪ್ಪಗಾಗಿರುತ್ತೆ. ಅದ್ರ ಜೊತೆಗೆ ಕಪ್ಪಗ್ ಮಾತ್ರ ಆಗಿರೋದಲ್ಲ, ತಣ್ಣಗೂ ಆಗೋಗಿರುತ್ತೆ. ಅದನ್ನ ಎಷ್ಟ್ ಬೇಕಾದ್ರೆ ಮುಟ್ಬೋದು, ಏನೂ ಆಗಲ್ಲ. ಹಾಗಾದ್ರೆ ಒಂದು ಲೋಹವನ್ನ ಚೆನ್ನಾಗಿ ಕಾಯಿಸಿದಾಗ ಅದರಲ್ಲಿ ಕೆಂಪಾದ ರೂಪ, ಅದರಲ್ಲಿ ಸುಡುವಂತಹ ಸಾಮರ್ಥ್ಯ, ಈ ಎರಡು ಕಾಣಿಸುತ್ತೋ ಹಾಗೆ ಭಗವಂತನು ಕೂಡ ಕಾದ ಕಬ್ಬಿಣ ಹಿಡಿದು ಬಡಿಯಲು ವೇದನವು ಲೋಹಗಳಿಗಲ್ಲದೆ ಆದುದೇನೈ ಅನಲಗಾವ್ಯತೆ ಏನು ಮಾಡಿದರು. ಹಾಗೆ ಆ ಕಬ್ಬಿಣವನ್ನ ಬಡಿದು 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 ಅದನ್ನ ಏನ್ ಮಾಡ್ತಾರೆ, ಸರಿ ಮಾಡ್ಬೇಕು, ಅದನ್ನ ಡೊಂಕಾಗಿ ಅದನ್ನ ಬಗ್ಗಿಸ್ಬೇಕು ಅಂತ ಇದ್ದಾಗ ಆ ಕಬ್ಬಿಣವನ್ನ ಚೆನ್ನಾಗಿ ಕಾಯಿಸಿ ಹೊಡಿತಾರೆ. ಹೊಡೆದಾಗ ಅದು ಕತ್ತರಿಸಿ ಹೋಗತ್ತೆ, ಇಲ್ಲಾಂದ್ರೆ ಬೆಂಡಾಗಿ ಹೋಗುತ್ತೆ. ಆವಾಗ ಆದ್ರೆ ಇಷ್ಟೊತ್ತವರೆಗೂ ಅದು ಕೆಂಪಾಗಿದ್ದು ಮತ್ತೆ ಅದು ಬೆಂಡಾಗ್ಲಿಕ್ಕೆ ಕಾರಣ ಯಾರು? ಆ ಬೆಂಕಿ, ಆ ಅಗ್ನಿ. ಆದ್ರೆ ಹೊಡೆದ ಏಟು ಮಾತ್ರ ಬಿದ್ದಿದ್ ಯಾರಿಗೆ? ಲೋಹಕ್ಕೆ ಬಿದ್ದು. ಆ ಬೆಂಕಿ ಎಲ್ಲೋಯ್ತೋ ಕಾಣಿಸ್ತಾ ಇಲ್ಲ, ಹೊಟ್ಟೆ ಹೋಯ್ತು. ಅದೆಲ್ಲ ಕಾದು ಆರೋದ್ಮೇಲೆ ಬೆಂಕಿ ಎಲ್ಲೂ ಇಲ್ಲ, ಕಾಣಿಸ್ತಾನೆ ಇಲ್ಲ. ಇಷ್ಟೋ ತನಕ ಕೆಂಪಿಗೆ ಕಾಣಿಸ್ತಾ ಇದ್ದದ್ದು ಬೆಂಕಿ, ಸುಡ್ತಾ ಇದ್ದದ್ದು ಬೆಂಕಿ. ಆದ್ರೆ ಬೆಂಡಾಗಿದ್ದು, ಮುರಿದೋಗಿದ್ದು, ಏಟ್ ತಿಂದಿದ್ದು ಅದು ಮಾತ್ರ ಲೋಹ. ಹಾಗೇನೆ ಪರಮಾತ್ಮನು ಆದಿದೇವನು ಸರ್ವ ಜೀವರ ಕಾದುಕೊಂಡಿಹನೊಳ ಹೊರಗೆ ದುಃಖಾದಿಗಳು ಸಂಬಂಧವಾಗುವುದೇನೋ ಚಿನ್ಮಯಗೆ.
ಆ ಅಗ್ನಿಯಂತೆ ನಮ್ಮೆಲ್ಲರ ಒಳಗಡೆ ಹೊಳಿತಾ ನಮಗೆ ಒಳ್ಳೆ ಕೀರ್ತಿ ಬರುವಂತೆ, ನಾವೆಲ್ಲರೂ ಪ್ರಕಾಶಮಾನವಾಗುವಂತೆ, ಆ ಅಗ್ನಿಯ ಸ್ಪರ್ಶ ಹೇಗೆ ಮುಟ್ಲಿಕ್ಕೆ ಕಷ್ಟವೋ ಹಾಗೆ ಭಗವತ್ ಭಕ್ತರನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ? ನಾವು ಒಳ್ಳೆ ಸಾಧಕರಾಗಿದ್ರೆ ನಮ್ಮನ್ನು ಯಾರು ಏನೂ ಮಾಡಕ್ ಸಾಧ್ಯ ಇಲ್ಲ. ಯಾವ ದುಷ್ಟ ಶಕ್ತಿಗಳು ನಮ್ಮನ್ನ ಯಾರು ಭಗವತ್ ಭಕ್ತರನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಇಡೀ ಆ ಒಂದು ಸಂತತಿಯೇ, ನಮ್ಮ ಪರಿವಾರವೇ, ನಮ್ಮ ಇಡೀ ಸಮಾಜವೇ ಚೆನ್ನಾಗಿರ್ಲಿಕ್ಕೆ ಕಾರಣ ಏನು ಅಂದ್ರೆ ಆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿಯಿಂದ. ಹೀಗಾಗಿ ಜಗನ್ನಾಥ ದಾಸರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ, ನಮ್ಮ ಈ ಹಿಂದೂ ಸಂಸ್ಕೃತಿಯನ್ನ ನಾವು ಅಳವಡಿಸಿಕೊಂಡು ನಿರಂತರದಲ್ಲೂ ಕೂಡ ಅದನ್ನ ಕಾಪಾಡಿಕೊಂಡಿದ್ರೆ ಹೊರಗಿನಿಂದ ಎಷ್ಟು ಸಾವಿರ ಎಷ್ಟು ಶಕ್ತಿ ದುಷ್ಟ ಶಕ್ತಿಗಳು ಬಂದ್ರು ನಮ್ಮನ್ನ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಆ ಕಾದ ಕಬ್ಬಿಣದಂತೆ ಆ ಒಳ್ಳೆ ರೂಪ, ಒಳ್ಳೆ ತೇಜಸ್ಸು, ಒಳ್ಳೆ ಸಾಮರ್ಥ್ಯ ಲೋಹಕ್ಕೆ ಬಂದಿದೆಯೋ, ಆದ್ರೆ ಪೆಟ್ಟು ತಿನ್ನೋದು ಮಾತ್ರ ಲೋಹನೇ. ಹಾಗೆ ನಾವು ಒಳ್ಳೆ ಸಂಸ್ಕಾರದಿಂದ ಬಗ್ಗಬೇಕು. ಲೋಹ ಹೇಗೆ ಬಗ್ಗತ್ತೋ ನಮ್ಮ ದೊಡ್ಡವರು ಹಾಕಿಕೊಟ್ಟಂತಹ ಸಂಸ್ಕಾರದಿಂದ ನಾವು ಬಗ್ಗಬೇಕು. ಸಂಸ್ಕಾರದಿಂದ ನಮ್ಮ ಅಹಂಕಾರವನ್ನ ಮುರ್ಕೊಳ್ಬೇಕು. ಹಾಗೆ ನಮ್ಮ ಅಹಂಕಾರ ಮುರಿದ್ರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ನಾವು ಮುರ್ಕೊಂಡ್ರೆ, ನಾವು ಗುರು ಹಿರಿಯರ ಮುಂದೆ ಬಗ್ಗಿದ್ರೆ, ಆವಾಗ ನಾವು ಕೂಡ ಆ ಲೋಹದಲ್ಲಿ ಯಾವಾಗ್ಲೂ ಅಗ್ನಿ ಇದ್ದಾಗ ಎಷ್ಟು ಪ್ರಕಾಶಮಾನವಾಗಿದ್ದು ನಮಗೆ ತೇಜಸ್ಸು ಕೀರ್ತಿಯನ್ನ ತಂದುಕೊಡ್ತೋ ಹಾಗೇನೆ ನಮಗೂ ನಿರಂತರವಾಗಿ ಭಗವಂತ ಒಳಗಡೆ ಇದ್ದುಕೊಂಡು ಕಾಪಾಡ್ತಾನೆ ಅಂತ ಹೇಳಿ. ಆದ್ರೆ ನಾವು ನಮ್ಮ ಸಂಸ್ಕಾರ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಕೈಂಕರ್ಯ, ನಮ್ಮ ದಾನ, ನಮ್ಮ ಧರ್ಮ, ನಮ್ಮ ಸಂಪ್ರದಾಯ ಇದನ್ನೆಲ್ಲ ಬಿಟ್ಬಿಟ್ರೆ ಬೆಂಕಿ ಆರು ಹೋಗಿರುವಂತ ಒಂದು ಕಬ್ಬಿಣ ಹೇಗೋ ನಾವು ಅಷ್ಟೇ ವೇಸ್ಟ್ ಆಗಿರ್ತೀವಿ ಜೀವನದಲ್ಲಿ. ನಾವು ಯಾವ ಪ್ರಯೋಜನಕ್ಕೂ ಬರದ, ನಮ್ಮನ್ನು ಬೆಂಡ್ ಮಾಡ್ಲಿಕ್ಕೂ ಆಗಲ್ಲ, ನಮ್ಮಿಂದ ಉಪಯೋಗಕ್ಕೂ ಇಲ್ಲ.